ಡೊನಾಲ್ಡ್ ಟ್ರಂಪ್ ಆಡಳಿತ ವಿದೇಶಿ ವಿದ್ಯಾರ್ಥಿಗಳು ಮತ್ತು ಉದ್ಯೋಗಿಗಳಿಗೆ ಯಾವ ಮಟ್ಟಕ್ಕೆ ದಿಗಿಲುಪಡಿಸಿದೆ ಅಂದ್ರೆ, ವೀಸಾ ಸಿಕ್ಕರೂ ಅಮೆರಿಕಕ್ಕೆ ಹೋಗೋಕೆ ಮೀನಾಮೇಷ ಎಣಿಸುವಂತಾಗಿದೆ. ಯಾವಾಗ ಯಾವ ರೀತಿ ರೂಲ್ಸ್ಗಳನ್ನ ಬದಲಾಯಿಸಿ ಹೊಸ ಆದೇಶಗಳನ್ನ ಜಾರಿ ಮಾಡ್ತಾರೋ ಅನ್ನೋ ಭಯ ಕಾಡ್ತಾ ಇದೆ. ಈಗಾಗಲೇ ಅಮೆರಿಕದಲ್ಲಿ ಕೆಲಸ ಮಾಡ್ತಿರೋ, ಯೂನಿವರ್ಸಿಟಿಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋರು ಈಗ ಸೋಷಿಯಲ್ ಮೀಡಿಯಾಗಳಿಂದ ದೂರ ಆಗ್ತಿದ್ದಾರೆ. ತಾವಾಯ್ತು, ತಮ್ಮ ಓದು ಕೆಲಸ ಆಯ್ತು, ಇದ್ದಷ್ಟು ದಿನ ವಲಸೆ ಇಲಾಖೆ ಅಧಿಕಾರಿಗಳ ಕೆಂಗಣಿಗೆ ಬೀಳದಂತೆ ತಮ್ಮ ಪ್ರಾಜೆಕ್ಟ್ಗಳನ್ನ ಮುಗಿಸ್ಕೊಂಡು ಹೋಗೋಣ ಅನ್ನೋ ಮನಸ್ಥಿತಿಯಲ್ಲಿದ್ದಾರೆ. ಈ ನಡುವೆ ಉದ್ಯೋಗದ ಆಧಾರದ ಮೇಲೆ ಅಪ್ಲೈ ಆಗಿರೋ ಎಚ್ ಒನ್ ಬಿ ವೀಸಾ ಅಪ್ಲಿಕೇಶನ್ಗಳ ಸಂಖ್ಯೆಯಲ್ಲೇ ತೀವ್ರ ಇಳಿಕೆ ಕಂಡಿದೆ. ಎಚ್ ಒನ್ ಬಿ ಅರ್ಜಿಯಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಕುಸಿತ. ಅಮೆರಿಕಕ್ಕೆ ಹೋಗೋಕೆ ಹಿಂಜರಿಕೆ ಏಕೆ? ಕೋವಿಡ್ ಅವಧಿಯ ಆಸ್ಪಾಸ್ನಲ್ಲಿ ಅಮೆರಿಕಕ್ಕೆ ಹೋಗುವವರ ಸಂಖ್ಯೆ ಸ್ವಲ್ಪ ಮಟ್ಟಿನಲ್ಲಿ ಇಳಿಕೆಯಾಗಿತ್ತು. ಆದರೆ ಅನಂತರದಲ್ಲಿ ಹಾಗೂ ಅದಕ್ಕೂ ಮುಂಚೆ ಅಮೆರಿಕದಲ್ಲಿ ದುಡಿದು ಬದುಕು ಕಟ್ಕೊಳ್ಳೋ ಕನಸು ಕಂಡವರ ಸಂಖ್ಯೆ ಬಹಳ ದೊಡ್ಡದು. ಎಷ್ಟೇ ಲಕ್ಷಗಟ್ಟಲೆ ಅರ್ಜಿಗಳು ಬಂದರೂ ಕೂಡ ಬಿಡುಗಡೆಯಾಗುವ ಎಚ್ ಒನ್ ಬಿ ವೀಸಾ ಸಂಖ್ಯೆ ಎಂಬತ್ತೈದು ಸಾವಿರ ಮಾತ್ರ. ಆದರೆ ಈ ಬಾರಿ ಅರ್ಜಿಗಳ ಸಂಖ್ಯೆಯಲ್ಲೇ ಶೇಕಡ ಇಪ್ಪತ್ತೈದರಷ್ಟು ಕಡಿಮೆಯಾಗಿದೆ. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಮಾಹಿತಿಯ ಪ್ರಕಾರ ಸುಮಾರು ಮೂರು ಪಾಯಿಂಟ್ ಐದು ಎಂಟು ಲಕ್ಷ ಎಚ್ ಒನ್ ಬಿ ವೀಸಾ ಅರ್ಜಿಗಳು ಸಲ್ಲಿಕೆಯಾಗಿದ್ದು, ಒಂದು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ವಿದ್ಯಾರ್ಥಿಗಳ ಹೆಸರು ಶಾರ್ಟ್ ಲಿಸ್ಟ್ ಮಾಡಲಾಗಿದೆ. ಅದರಲ್ಲಿ ಎಂಬತ್ತೈದು ಸಾವಿರ ಜನರಿಗೆ ಎಚ್ ಒನ್ ಬಿ ವೀಸಾ ಸಿಗಲಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಹಣಕಾಸು ವರ್ಷದಲ್ಲಿ ಎಚ್ ಒನ್ ಬಿ ವೀಸಾ ಅರ್ಜಿಗಳ ಸಂಖ್ಯೆಯಲ್ಲಿ ಇಳಿಕೆಯಾಗೋಕೆ ಹಲವು ಕಾರಣಗಳಿವೆ. ಒಂದು, ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ಜಾರಿಯಾಗ್ತಿರೋ ಕಠಿಣ ನಿಯಮಗಳು. ಎರಡು, ಅರ್ಜಿ ಶುಲ್ಕದಲ್ಲಿನ ತೀವ್ರ ಏರಿಕೆ ಹಾಗೂ ಟೆಕ್ ಉದ್ಯಮದಲ್ಲಿನ ಉದ್ಯೋಗ ಕಡಿತದಂತಹ ಆರ್ಥಿಕ ಕಾರಣಗಳು ಸೇರಿದಂತೆ ಹಲವು ಅಂಶಗಳು ಕಾರಣವಾಗಿವೆ. ಇನ್ನು ಈ ಬಾರಿ ಶಾರ್ಟ್ ಲಿಸ್ಟ್ ಆಗಿರೋ ಅಭ್ಯರ್ಥಿಗಳ ಸಂಖ್ಯೆಯಲ್ಲೂ ಶೇಕಡಾ ಇಪ್ಪತ್ತೇಳರಷ್ಟು ಇಳಿಕೆಯಾಗಿದೆ. ಮುಂದಿನ ವರ್ಷದ ಎಚ್ ಒನ್ ಬಿ ವೀಸಾಗಾಗಿ ಈ ವರ್ಷ ಮಾರ್ಚ್ ಏಳರಿಂದ ಇಪ್ಪತ್ನಾಲ್ಕರವರೆಗೂ ನೋಂದಣಿಯನ್ನ ಅಮೆರಿಕದ ವೀಸಾ ಸೇವೆಗಳ ಇಲಾಖೆ ನಡೆಸಿತ್ತು. ಈಗ ಆಯ್ಕೆಯಾಗಿರೋ ಅಭ್ಯರ್ಥಿಗಳು ಮುಂದಿನ ಹಂತಕ್ಕೆ ಪಿಟಿಷನ್ ಸಲ್ಲಿಕೆಗೆ ಪ್ರಕ್ರಿಯೆಯನ್ನ ನಡೆಸಬೇಕಾಗುತ್ತೆ. ಉತ್ತಮ ಕೌಶಲ್ಯ ಇರೋ ಅಭ್ಯರ್ಥಿಗಳನ್ನ ಅಮೆರಿಕದ ಕಂಪನಿಗಳು ಅಥವಾ ಅಮೆರಿಕದಲ್ಲಿರೋ ವಿದೇಶಿ ಕಂಪನಿಗಳು ಅಮೆರಿಕಕ್ಕೆ ಕರೆಸ್ಕೊಂಡು ಜವಾಬ್ದಾರಿಯನ್ನ ಕೊಡ್ತವೆ. ಪ್ರಮುಖವಾಗಿ ಭಾರತದಿಂದಲೇ ಅತಿ ಹೆಚ್ಚು ಅಭ್ಯರ್ಥಿಗಳು ಈ ವೀಸಾದ ಮೂಲಕ ಅಮೆರಿಕದ ಕಂಪನಿಗಳಲ್ಲಿ ಕೆಲಸಕ್ಕೆ ಹೋಗ್ತಾರೆ. I T ಕಂಪನಿಗಳು ಕೂಡ ಕಡಿಮೆ ಸಂಬಳದಲ್ಲಿ ಅತ್ಯುತ್ತಮ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಂಡು H one B visa apply ಮಾಡಿ ಅಮೆರಿಕಕ್ಕೆ ಕರೆಸ್ಕೊಳ್ತವೆ. ಅರ್ಜಿ ಶುಲ್ಕದಲ್ಲಿ ಭಾರಿ ಏರಿಕೆ, ಕಂಪನಿಗಳಿಂದಲೂ ಇಳಿದ ಬೇಡಿಕೆ.
ವೀಸಾ ನಿಯಮಗಳಲ್ಲಿ ಹಲವು ಬದಲಾವಣೆಯಾಗಿದ್ದು, ಕಂಪನಿಗಳು ಕೂಡ ಅಭ್ಯರ್ಥಿಗಳ ಪರವಾಗಿ ವೀಸಾ ಅರ್ಜಿ ಸಲ್ಲಿಸೋಕೆ ಹಿಂದೆ ಮುಂದೆ ನೋಡ್ತಾ ಇವೆ. ಮೈಕ್ರೋಸಾಫ್ಟ್, ಮೆಟಾದಂತಹ ಬೃಹತ್ ಕಂಪನಿಗಳಲ್ಲಿ ಉದ್ಯೋಗ ಕಡಿತವೂ ಆಗ್ತಿರೋದು ವಿದೇಶಿಯರಿಗೆ ಉದ್ಯೋಗ ಸಿಗುವ ಅವಕಾಶವನ್ನ ಕಡಿತಗೊಳಿಸಿದೆ. ಎಚ್ ಒನ್ ಬಿ ವೀಸಾದಲ್ಲಿ ಇಪ್ಪತ್ತು ಸಾವಿರ ವೀಸಾಗಳು ಸ್ನಾತಕೋತ್ತರ ಪದವೀಧರರಿಗೆ ಮೀಸಲಾಗಿರುತ್ತೆ. ಇನ್ನು ಈಗ ಅಮೆರಿಕದಲ್ಲೇ ವಿದ್ಯಾಭ್ಯಾಸ ಮುಗಿಸಿರೋ ವಿದೇಶಿಯರಿಗೆ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ ಮೂಲಕ ಅಲ್ಲಿನ ಕಂಪನಿಗಳಲ್ಲೇ ಕೆಲವು ವರ್ಷ ಕೆಲಸ ಮಾಡೋಕೆ ಅವಕಾಶ ಸಿಗುತ್ತೆ. ಆದ್ರೆ ಆ ಅವಕಾಶಗಳನ್ನ ಬಿಟ್ಟು ತಮ್ಮ ದೇಶಕ್ಕೆ ವಾಪಸ್ ಹೋಗ್ತಿರೋರ ಸಂಖ್ಯೆ ಹೆಚ್ಚುತ್ತಾ ಇದೆ. ಇನ್ನು ಈ ಹಿಂದೆ ಹೆಚ್ ಒನ್ ಬಿ ವೀಸಾ ಅರ್ಜಿ ನೋಂದಣಿ ಶುಲ್ಕ ಹತ್ತು ಡಾಲರ್ ಅಂದ್ರೆ ಸುಮಾರು ಎಂಟುನೂರ ಮೂವತ್ತು ರೂಪಾಯಿ ಇದ್ದದ್ದು ಈಗ ಇನ್ನೂರ ಹದಿನೈದು ಡಾಲರ್ ಅಂದ್ರೆ ಸುಮಾರು ಹದಿನೇಳು ಸಾವಿರದ ಒಂಬೈನೂರು ರೂಪಾಯಿಗೆ ಹೆಚ್ಚಿಸಿರೋದು ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ. ಇದರಿಂದಾಗಿ ಕಂಪನಿಗಳು ಹೆಚ್ಚಿನ ಅರ್ಜಿಗಳನ್ನು ಸಲ್ಲಿಸೋಕೆ ಹಿಂಜರಿತಾ ಇವೆ. ಕಠಿಣ ವಲಸೆ ನೀತಿಗಳ ಮುಂದುವರಿಕೆಗೆ, ಸಾಮಾಜಿಕ ಮಾಧ್ಯಮ ಖಾತೆಗಳಲ್ಲಿ ಪರಿಶೀಲನೆ ಮತ್ತು ದಾಖಲೆಗಳ ಕಠಿಣ ಪರಿಶೀಲನೆಗಳು ವೀಸಾ ಮಂಜೂರು ಪ್ರಕ್ರಿಯೆಯನ್ನ ಮತ್ತಷ್ಟು ಜಟಿಲಗೊಳಿಸಿವೆ. ಟೆಕ್ ಉದ್ಯಮದಲ್ಲಿನ ಪ್ರಮುಖ ಕಂಪನಿಗಳಲ್ಲಿ ಉದ್ಯೋಗ ಕಡಿತ, ಆರ್ಥಿಕ ಅನಿಶ್ಚಿತತೆಯು ಎಚ್ ಒನ್ ಬಿ ವೀಸಾಗಳ ಬೇಡಿಕೆಯ ಮೇಲೆ ಪರಿಣಾಮ ಬೀರಿದೆ. ಅರ್ಜಿಗಳ ಸಂಖ್ಯೆಯು ಏಳು ಮುಕ್ಕಾಲು ಲಕ್ಷದಿಂದ ಮೂರುವರೆ ಲಕ್ಷಕ್ಕೆ ಇಳಿಕೆಯಾಗಿರುವುದೇ ಇದಕ್ಕೆ ಸಾಕ್ಷಿಯಾಗಿದೆ.